ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂದ್ಕೋತೀನಿ. ಮೊದಲಿಗೆ ವಿಶ್ವವಸುನಾಮ ಸಂವತ್ಸರದ ಹಿಂದೂ ವರ್ಷಾರಂಭದ ಮೊದಲನೇ ಹಬ್ಬವಾದ ಯುಗಾದಿಗೆ ಶುಭಾಶಯಗಳನ್ನ ಹೇಳ್ತಾ, ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗಿಂದ ಹಬ್ಬಕ್ಕೆ ಯಾವ ರೀತಿ ತಯಾರು ಮಾಡಿಕೊಂಡೆ ಮತ್ತು ಹಬ್ಬನ ಯಾವ ರೀತಿ ಆಚರಣೆ ಮಾಡಿದ್ವಿ, ಹೋಳಿಗೆನ ಯಾವ ರೀತಿ ಮಾಡಿದೆ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. So welcome to Swikrruthi. ಇವತ್ತು ನಾನು ಮಾರ್ನಿಂಗ್ 6 ಓ ಕ್ಲಾಕ್ಗೆ ಎದ್ದು ಆಚೆ ಕಡೆ ಎಲ್ಲ ಗುಡಿಸ್ಕೊಂಡು ರಂಗೋಲಿನ ಬಿಡಿಸೋದ್ರೊಳಗೆ 1 ಅವರ್ ಆಗೋಯ್ತು. I hope ಈ ರಂಗೋಲಿ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ. ರಂಗೋಲಿಗೆ ಕಲರ್ ಏನು ಹಾಕೋಕ್ಕೆ ಹೋಗಲಿಲ್ಲ, ಇದೇನೇ ತುಂಬ ಟೈಮ್ ಆಯ್ತಲ್ಲ, ಸೊ ಹಬ್ಬ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಡುಗೆ ಮಾಡೋದಕ್ಕೆ ಅಂದ್ಬಿಟ್ಟು ಇಷ್ಟರಲ್ಲೇ ಮುಗಿಸಿದ್ದೀನಿ. ನಿಮಗೆ ಈ ರಂಗೋಲಿ ಇಷ್ಟ ಆದರೆ ಕಾಮೆಂಟ್ ಮಾಡಿ. ಮಾರ್ನಿಂಗ್ ಹಬ್ಬ ಮಾಡೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಮೊದಲು ಸ್ವಲ್ಪ ಟಿಫನ್ ಮಾಡಿಕೊಂಡೆ ಅವಲಕ್ಕಿನ. ಅದಕ್ಕಿಂತ ಮುಂಚೆ ಮೊದಲಿಗೆ ಬೇಳೆನ ಬೇಯಿಸ್ಕೊಳ್ಳೋಣ ಅಂತಂದ್ಬಿಟ್ಟು ಮೊದಲಿಗೆ ಕಡಲೆಬೇಳೆನ ನೆನೆಸ್ತಿದ್ದೀನಿ. ನಾನಿಲ್ಲಿ 1.5 ಪಾವ್ನಷ್ಟು ಕಡಲೆಬೇಳೆನ ನೆನೆಸ್ಕೊಂಡೆ. ಒಂದು ಅರ್ಧ ಪಾವ್ನಷ್ಟು ಹೋಳಿಗೆಗೆ ಹಾಕ್ಬಿಟ್ಟು ಇನ್ನೊಂದು ಪಾವ್ನಲ್ಲಿ ಒಗ್ಗರಣೆ ಮಾಡೋಣ ಅಂತಂದ್ಬಿಟ್ಟು ಸೈಡ್ಸ್ಗೆ. ಸೊ 1.5 ಪಾವು ಕಡಲೆಬೇಳೆನ ನೀರಲ್ಲಿ ನೆನೆಸ್ಬಿಟ್ಟು ಮೊದಲಿಗೆ ಮೈದಾ ಹಿಟ್ಟನ್ನು ಕಲಸಿಟ್ಕೊಂಡೆ. ಮೈದಾ ಹಿಟ್ಟು ಚೆನ್ನಾಗಿ ನೆನಿಬೇಕಲ್ವ, ಸೊ ಹಂಗಾಗಿ ಫಸ್ಟು ಮೈದಾ ಹಿಟ್ಟನ್ನು ಕಲಸಿಟ್ಕೊಂಡೆ. ಕಡಲೆಬೇಳೆಯನ್ನು ಒಂದು ಅರ್ಧ ಪಾವ್ನಷ್ಟು ಹಾಕಿ ತೊಗರಿಬೇಳೆನ 2 ಪಾವ್ನಷ್ಟು ಹಾಕಿದ್ದೀನಿ. ಟೋಟಲಿ 2.5 ಪಾವ್ನಷ್ಟು ಹೋಳಿಗೆನ ಮಾಡಿದ್ದೀನಿ. ಪೂರ್ತಿ ಇವಾಗಲೇ ತಟ್ಟಿಲ್ಲ, ಸಂಜೆಗೂ ಸ್ವಲ್ಪ ತಟ್ಕೊಂಡು ನಾಳೆಗೊಂದು ಸ್ವಲ್ಪ ಮಾಡಿದ್ರಾಗುತ್ತೆ ಅಂದ್ಬಿಟ್ಟು ತೆಗೆದಿಟ್ಟಿದ್ದೀನಿ. ಈ ಯುಗಾದಿ ಹಬ್ಬ ಹಿಂದೂಗಳಿಗಂತೂ ತುಂಬಾ ಶ್ರೇಷ್ಠ ಅಂತಲೇ ಹೇಳ್ಬಹುದು. ಇಡೀ ದೇಶದಲ್ಲಿ ಎಲ್ಲ ಕಡೆಯೂ ಬೇರೆ ಬೇರೆ ಹೆಸರುಗಳಿಂದ ಆಚರಣೆ ಮಾಡೇ ಮಾಡಿರ್ತಾರೆ. ಹಿಂದೂಗಳ ಪ್ರಕಾರ ಹೊಸ ವರ್ಷ ಆಚರಣೆ ಆಗೋದೇ ಈ ಯುಗಾದಿಯಿಂದನೇ. ಸೊ ಹಾಗಾಗಿ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬಹುದು. ಗಿಡ ಮರಗಳಲ್ಲಿ ಎಲೆಗಳೆಲ್ಲ ಉದುರಿ ಹೊಸ ಚಿಗುರು ಹುಟ್ಟುವಂಥ ಸಮಯ ಅಂತಲೇ ಹೇಳ್ಬೋದು. ಸೊ ಪ್ರಕೃತಿನೂ ಸಹ ಈ ಹಬ್ಬವನ್ನು ಪ್ರೀತಿಯಿಂದಲೇ ಸ್ವಾಗತಿಸುತ್ತೆ. ಸೊ ನಾವು ಅಷ್ಟೇ ತುಂಬಾ ಖುಷಿಯಿಂದಲೇ ಪ್ರೀತಿಯಿಂದಲೇ ಈ ವರ್ಷದ ಆರಂಭದ ಮೊದಲನೇ ಹಬ್ಬವನ್ನು ಸ್ವಾಗತಿಸೋಣ ಮತ್ತು ವರ್ಷದ ಆರಂಭವನ್ನು ಪ್ರೀತಿಯಿಂದ ಸ್ವಾಗತಿಸೋಣ ಅಂತ ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿಯ ಶುಭಾಶಯಗಳನ್ನ ಹೇಳ್ತಿದ್ದೀನಿ. ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಜೀವನ ಅಂದಮೇಲೆ ಸಿಹಿ ಕಹಿ ಎರಡೂ ಇದ್ದೇ ಇರುತ್ತೆ. ಸೊ ಬೇವು ಮತ್ತು ಬೆಲ್ಲವನ್ನು ಸಮವಾಗಿಯೇ ಸ್ವೀಕರಿಸಬೇಕು. ಎಲ್ಲ ಕಡೆ ಬೇವು ಬೆಲ್ಲನ ಹಂಚ್ತಾರೆ ಈ ಹಬ್ಬದಲ್ಲಿ. ಇಲ್ಲಿ ಚಿಕ್ಕಮಂಗ್ಳೂರು ಸೈಡಲ್ಲಿ ಕಡಲೆ ಹಿಟ್ಟನ್ನು ಮಾಡ್ಕೋತಾರೆ. ಸಕ್ಕರೆ ಮತ್ತು ಕಡಲೆನ ಹಾಕ್ಬಿಟ್ಟು ಕಡಲೆ ಹಿಟ್ಟು ಮಾಡಿಕೊಂಡು ಅದಕ್ಕೆ ಬೇವಿನ ಎಲೆ ಅಥವಾ ಬೇವಿನ ಹೂವನ್ನ ಹಾಕ್ಕೊಂಡು ಸಂಜೆ ಟೈಮು ಚಂದ್ರನ ನೋಡಿ ಎಲ್ಲರಿಗೂ ಹಂಚೋದು ಇಲ್ಲಿನ ಪದ್ಧತಿ. ಬೇರೆ ಕಡೆ ಕಡಲೆ, ಸಕ್ಕರೆ ಮತ್ತು ಬೇವಿನ ಎಲೆ, ಬೇವಿನ ಹೂವನ್ನ ಹಾಕಿ ಹಂಚ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಸೊ ಇಲ್ಲಿ ಮಾಡೋದು ಕಡಲೆ ಹಿಟ್ಟು.
ಸೊ ಇಷ್ಟು ನನ್ನ ಇವತ್ತಿನ ದಿನಚರಿಯಾಗಿತ್ತು. ಈ ರೀತಿ ನಾನು ಹೋಳಿಗೆನೆಲ್ಲ ಮಾಡಿಕೊಂಡೆ ಮತ್ತು ಸಾಂಬಾರನ್ನ ಮಾಡಿಕೊಂಡೆ. ಸಾಂಬಾರು ಮತ್ತು ಹೋಳಿಗೆ ತುಂಬಾ ಚೆನ್ನಾಗಿ ಬಂದಿತ್ತು. ಇವತ್ತು ಸಂಜೆನೇ ಚಂದ್ರನ ದರ್ಶನ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ, ಕಾಣಿಸುತ್ತಾ ಇಲ್ಲ ನಾಳೆ ನೋಡಬೇಕಾಗುತ್ತಾ ಅಂತ. ಇವತ್ತಂತೂ ಸ್ವಲ್ಪ ಮೋಡ ಇದೆ, ಸೊ ಚಂದ್ರ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ. ಯುಗಾದಿನ ಹೇಗೆ ಆಚರಣೆ ಮಾಡ್ತೀವೋ ಅದೇ ರೀತಿ ಯುಗಾದಿ ಹಬ್ಬದ ದಿನ ಕಾಣಿಸುವಂಥ ಚಂದ್ರನ ನೋಡಿನೂ ಅಷ್ಟೇ ಖುಷಿ ಮತ್ತು ಸಂಭ್ರಮ ಪಡ್ತೀವಿ. ಯಾಕೆ ಅಂತಂದರೆ ಈ ವರ್ಷದಲ್ಲಾಗೋ ಮಳೆ ಬೆಳೆ ಎಲ್ಲ ಆ ಚಂದ್ರ ಯಾವ ಶೇಪಲ್ಲಿ ಬಂದಿರುತ್ತೆ, ಸೊ ಅದ್ರ ಮೇಲೆ ನಿರ್ಧಾರ ಮಾಡ್ತಾರೆ. ಹಾಗಾಗಿ ಚಂದ್ರ ದರ್ಶನನೂ ಇಂಪಾರ್ಟೆಂಟೇ ಅಂತ ಹೇಳ್ತಾ ನೋಡೋಣ. ಸೊ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಬೇವು ಬೆಲ್ಲನ ತಿಂದು ಒಳ್ಳೆಯ ಮಾತಾಡಿ ಅಂತ ಹೇಳ್ತಾ, ಜೀವನದಲ್ಲಿ ಬರೋ ಬೇವು ಮತ್ತು ಬೆಲ್ಲವನ್ನು ಸಮವಾಗಿ ಸ್ವೀಕರಿಸಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಿದ್ದೀನಿ. Thank you.